ತುಂಬೆಯ ಹೂವು ಬಿಲ್ವ ಪತ್ರೆಯ ಅರ್ಪಿಸಿ ನೀಗಿಸುವೆ ತಾಪತ್ರಯ, ಸುಖ ಸಂತೋಷ ನೆಮ್ಮದಿ ತಂದು ತುಂಬಿಸಿ ಬಿಡುವೆ ನಮ್ಮ ಮನೆಯ. ತುಂಬೆಯ ಹೂವು ಬಿಲ್ವ ಪತ್ರೆಯ ಅರ್ಪಿಸಿ ನೀಗಿಸುವೆ ತಾಪತ್ರಯ.
ಇಲ್ಲಿ ಹಲವಾರು ವರ್ಷಗಳಿಂದ ಈ ದೇವಸ್ಥಾನದ ಯಾವುದೇ ಕಾರ್ಯಕ್ರಮಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ಈ ಬಡಾವಣೆ ಸುತ್ತಮುತ್ತ ಇಲ್ಲಿರೋ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ಸ್ವಾಮಿಯ ಕೃಪೆಯಿಂದ ಏನು ಇಲ್ಲಿ ಬರುವಂಥ ಜನಗಳಿಗೆ ಅವ್ರ ಮನೋಭಿಷ್ಟ ಕಾಮನೆಗಳನ್ನು ಪೂರೈಸಿಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಮುಂದೆ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆದ ಆಗಬೇಕಾಯ್ತು ಕಾರಣ ಇಲ್ಲಿ ಸ್ಥಳೀಯ ಭಕ್ತರುಗಳೆಲ್ಲ ಸೇರಿ ಒಂದು ಸಮಿತಿ ಮಾಡ್ಕೊಂಡಿದ್ದೀವಿ. ಸದ್ಯಕ್ಕೆ ಸದ್ಯಕ್ಕೆ ದೇವಸ್ಥಾನದ ಕಾರ್ಯಗಳು, ಪೂಜಾ ಕಾರ್ಯಗಳು ಸ ಸುಗಮವಾಗಿ ಸಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನು ಅಭಿವೃದ್ಧಿಪಡಿಸೋಕ್ಕೆ ಕೂಡ ಇನ್ನೊಂದು ಸಮಿತಿ ಸದಸ್ಯರೆಲ್ಲ ಸೇರಿಕೊಂಡು, ಸ್ಥಳೀಯರು ಸೇರಿಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸೋ ಮನೋಭಿಷ್ಟ ಇದೆ. ಅದಕ್ಕೆ ಭಗವಂತ ಕರುಣಿಸಿ ಅನುಗ್ರಹಿಸ್ತೇನೆ ಅಂತ ನಂಬಿಕೆ ಇದೆ.
ಸ್ವಾಮಿ, ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ಸ್ವಾಮಿ ಈಗ ಗುರುಗಳು ಹೇಳ್ತಾ ಇದ್ರು, ಏನು ಹೇಳ್ತಾರೆ ಸರ್?
ಅಲ್ಲ, ಅದನ್ನೇ ಅವ್ರು ಹೇಳಿದ್ದಾರೆ, ಅದಕ್ಕೆ ಬಂದಿದ್ದಾರೆ. ಅದಕ್ಕೆಲ್ಲ ಒಂದು ಸಮಿತಿನೂ ಸ್ಥಳೀಯರನ್ನೆಲ್ಲ ಸೇರಿಸ್ಬೇಕಲ್ಲ, ಸೇರಿಸಿ ಒಂದು ಸಮಿತಿ ಮಾಡಿದ್ದೀವಿ. ಈಗ ಮುಂದಿನ ದಿನಗಳೇ ಅದು ಕಾರ್ಯಾಚರಣೆ ತರೋಕ್ಕೆ ಭಗವಂತನ ಇಚ್ಛೆನೂ ಬೇಕಲ್ಲ. ಆಮೇಲೆ ಅದಕ್ಕೆ ಸ್ಥಳೀಯವಾಗಿ ಏನೇನಿದೆ ಅದು, ಯಾಕಂದರೆ ಜಾಗ ಇಲ್ಲಿರೋದ್ರಿಂದ ಏನೇ ಮಾಡ್ಬೇಕಾದ್ರೆ ಅನುಮತಿಗಳಿದೆ. ದೇವಸ್ಥಾನ ಪಾರ್ಕ್ ಪಕ್ಕ ಅದಕ್ಕೆಲ್ಲ ಕೆಲವು ಅನುಮತಿಗಳಿಗೆ ಹೇಗೆ ಹೇಗೆ ಅಂತೆಲ್ಲ ತಿಳ್ಕೊಂಡು ಸಮಿತಿಲಿ ನಿರ್ಧರಿಸಿ ಮುಂದಿನ ದಿನಗಳು ಖಂಡಿತ ಇದನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಇಚ್ಛೆ ಎಲ್ಲ ಭಕ್ತಲ್ಲೇ ಇದರಿಂದ ಮುಂದಿನ ದಿನಗಳ ಕಾರ್ಯಕ್ರಮ ಕೈಗೊಳ್ತೀವಿ. ಅದು.
ಮಹೋತ್ಸವದ ಅಂಗವಾಗಿ ಶ್ರೀ ಮುನೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಇಂದು ಮಧ್ಯಾಹ್ನದಿಂದ ಅನ್ನದಾನವನ್ನು ಏರ್ಪಡಿಸಿರುತ್ತೇವೆ. ಮತ್ತು ಈ ಅನ್ನದಾನಕ್ಕೆ ಸಹಕಾರ ಮಾಡಿದ ಅಕ್ಕಪಕ್ಕದ ಗ್ರಾಮಸ್ಥರುಗಳು, ನಂದಿನಿ ಬಡಾವಣೆ, Srinivasa Nagar, B H L colony, Navanandini ಉದ್ಯಾನವನದ ಭಕ್ತಾದಿಗಳಿಂದಲೇ ಇಂದಿನ ಪೂಜಾ ಕಾರ್ಯಕ್ರಮಗಳು ಮತ್ತು ಅನ್ನದಾನವು ನೆರವೇರುತ್ತಿರುವುದು. ಅವರುಗಳ ಸಹಕಾರದಿಂದಲೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮಗಳು ಆಗಬೇಕು, ದೇ ಸನ್ನಿಧಾನ ಅಭಿವೃದ್ಧಿ ಆಗಬೇಕು. ಇಂಥ ಎಲ್ಲ ಸಹ ಭಕ್ತಾದಿಗಳಿಂದಲೇ ಈ ಸನ್ನಿಧಾನ ಅಭಿವೃದ್ಧಿ ಮಾಡಬೇಕು ಅಂತ ಮುಂದೆ ಪಣ ತೊಟ್ಟಿದ್ದೇವೆ. ಮುಂದಿನ ಕಾರ್ಯ ಕಾರ್ಯ ಸಿ ಕಾರ್ಯ ಸನ್ನಿಧಾನ ಕಟ್ಟಡ ಪ್ರಾರಂಭ ಮಾಡಬೇಕು. ಅದಕ್ಕೆಲ್ಲ ನಿಮ್ಮಂಥ ಬ ಈ ನಂದಿನಿ ಬಡಾವಣೆ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಭಕ್ತಾದಿಗಳಿಂದಲೇ ಈ ಸನ್ನಿಧಾನ ಅಭಿವೃದ್ಧಿ ಆಗಬೇಕು. ಅದಕ್ಕಾಗಿ ತಾವುಗಳು ದಯಮಾಡಿ ಆಳುಗು ಒಂದೊಂದು ಮೂಟೆ ಸಿಮೆಂಟು ಅಂದ್ರೂ ಎಲ್ಲ ದೇ ಸನ್ನಿಧಾನ ಅಭಿವೃದ್ಧಿ ಆಗುತ್ತದೆ. ತಾವುಗಳು ಇದೇ ರೀತಿ ಈ ಕಾರ್ಯಕ್ರಮಕ್ಕೆ ಹೆಂಗೆ ಬಂದು ಸಹಕರಿಸ್ತಾ ಇದ್ದೀರೋ ಅದೇ ರೀತಿ ಸನ್ನಿಧಾನ ಈ ಸನ್ನಿಧಾನ ಕಟ್ಟೋದಕ್ಕೆ ಗೋಸ್ಕರ ಎಲ್ಲರೂ ಸಹಕರಿಸಬೇಕೆಂದು ಆ ಮುನೇಶ್ವರ ಸ್ವಾಮಿಯಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇಂದು ಕಾರ್ತಿಕ ಕಡೆ ಭಾನುವಾರದಂದು ಅನ್ನದಾನ ಏರ್ಪಾಡು ಮಾಡಿದ್ದೇವೆ. ಎಲ್ಲರೂ ಈ ಅನ್ನದಾನಕ್ಕೆ ಕಾರಣಕರ್ತರಾದ ಶ್ರೀ ನಂದಿನಿ ಬಡಾವಣೆ ಗ್ರಾ ಅಕ್ಕಪಕ್ಕದ ಗ್ರಾಮಸ್ಥರುಗಳೇ ಇಲ್ಲಿನ ಪೂಜಾ ಕಾರ್ಯಕ್ರಮಕ್ಕೆ ಮತ್ತು ಅನ್ನದಾನಕ್ಕೆ ಎಲ್ಲ ಸಹಕರಿಸ ಮಾಡ್ತಾ ಇರುವುದು.
ಸರ್, ಎಷ್ಟನೇ ವರ್ಷದ ಕಾರ್ಯಕ್ರಮ ಸರ್ ಇದು?
ಅದರಿಂದ ಹಾಂ ಇಪ್ಪತ್ತೈದನೇ ವರ್ಷದ ಕಾರ್ತಿಕ ಮಾಸ ಇದು ಮಾಡ್ತಾ ಇರೋದು.
ಇದು ಎಷ್ಟನೇ ವರ್ಷದ್ದು?
ಅದರಿಂದ ಈ ಸರಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಹೇಳ್ಬೇಕಾದ್ರೆ ಇವ
ಮುಂದಿನ ವರ್ಷ ಏನು ಕಟ್ಟಡ ಏನೋ ನಿರ್ಮಾಣ ಮಾಡ್ತೀರಾ ಹೆಂಗೆ?
ಹೌದು, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪ್ರಾರಂಭ ಮಾಡಬೇಕು ಅಂತ ಪಣ ತೊಟ್ಟಿದ್ದೀವಿ.
ಕಟ್ಟಡ ಯಾವ ರೀತಿ ಮಾಡಬೇಕು ಅಂತ ನಿಮ್ಮ ಮನಸ್ಸು
ಕಟ್ಟಡ ಮಾಡಬೇಕು ಅಂತ ಪ್ಲ್ಯಾನೆಲ್ಲ ರೆಡಿ ಆಗಿದೆ. ಎಲ್ಲರೂ ಸಹಕಾರ ಕೊಡಬೇಕು. ಒಂದು ಟ್ರಸ್ಟ್ ಓಪನ್ ಮಾಡಿದ್ದೆ ಮಾಡಿ ಅದಕ್ಕೊಂದು ಸಮಿತಿ ಅಂತ ಮಾಡಿ ಆದಮೇಲೆ ಈಗ ಪ್ರಾರಂಭ ಮಾಡ್ತೀವಿ. ಅದಕ್ಕೆಲ್ಲ ಜನಗಳ ಬೆಂಬಲ ಬೇಕು.
ಸರ್? ತಮ್ಮ ಹೆಸರು
ತಮ್ಮ ಹೆಸರು ನಮ್ಮ ವಿಜಯ್ ಎಂ ವಿಜಯ್ ಕುಮಾರ್ ಅಂತ. ನಾವು ಈ ಪ ಮುನೇಶ್ವರ ಸ್ವಾಮಿ ಅರ್ಚಕರು.
ಸರ್? ವಿಶ್
ಮಂಗಳವಾರ ಶುಕ್ರವಾರ ವಿಶೇಷವಾಗಿ ಅಮಾಸೆ ಪೌರ್ಣಮಿ ತಡೆ ಹೊಡೆಯಲಾಗುತ್ತದೆ. ದೃಷ್ಟಿ ದೋಷಗಳಿಗೆಲ್ಲ ತಡೆ ಹೊಡಿತೀವಿ. ಸೋಮವಾರ, ಮಂಗಳವಾರ, ಶುಕ್ರವಾರ ಅಭಿಷೇಕ ಇರುತ್ತೆ. ಪಂಚಾಮೃತ ಅಭಿಷೇಕ ಮತ್ತು ಅಮಾಸೆ ಪೌರ್ಣಮಿಯಲ್ಲಿ ತಡೆ ಹೊಡಿತೀವಿ. ಅದೊಂದು ಯಶಸ್ವಿ ಆಗುತ್ತೆ. ಈ ಸನ್ನಿಧಾನದಲ್ಲಿ ಪೂರ್ ಪೂರ್ಣ ಫಲ ಇದ್ದಾಗ ಮಾತ್ರ ತಡೆ ಹೊಡೆಯೋದು. ಅದಕ್ಕಾಗಿ ಭಕ್ತಾದಿಗಳು ಸುಮಾರು ಜನ ಬರ್ತಾ ಇದ್ದಾರೆ. ಅವ್ರ ಕಷ್ಟಗಳೆಲ್ಲ ನೀರು ಎಲ್ಲ ನೆರವೇರಿದೆ. ಅವರೇ ಬಂದು ಹೇಳ್ತಾ ಇದ್ದಾರೆ, ಪರವಾಗಿಲ್ಲ ನಾವು ಹೋದ್ಮೇಲೆ ಅಲ್ಲಿ ಒಳ್ಳೇದಾಯ್ತು ಸ್ವಾಮಿ ಅಂತ ಇದ್ದಾರೆ. ಅದಕ್ಕೋಸ್ಕರ ತಾವುಗಳು ಎಲ್ಲ ಸಹಕರಿಸಬೇಕೆಂದು ಕೇಳಿಕೊಳ್ತೇನೆ.
ನಂದಿನಿ ಲೇಔಟ್ನ ನವನಂದಿನಿ ಪಾರ್ಕಲ್ಲಿ ಸೊ ಮುನೇಶ್ವರ ಸ್ವಾಮಿ ಈ ಪ್ರತಿಷ್ಠಾಪನೆಯಾಗಿ ಒಂದು ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷದಿಂದ ಭಕ್ತರಿಗೆ ದರ್ಶನ ಕೊಟ್ಕೊಂಡು ಭಕ್ತರಿಗೆ ಒಳ್ಳೆ ಅವರು ಭಕ್ತಿಯನ್ನು ಏನು ಅವರು ಕೋರಿಕೆಯನ್ನು ನೆರವೇರಿಸ್ತಾ ಬಂದಿದೆ. ಈ ಮುನೇಶ್ವರ ಸ್ವಾಮಿ ಪಾರ್ಕಲ್ಲಿರೋ ಜನ ಮತ್ತು ನಂದಿನಿ ಲೇಔಟು, ಕಮಲಾನಗರ, ಕುರುಬರಳ್ಳಿ ಮತ್ತು ಮಹಾಲಕ್ಷ್ಮಿ ಲೇಔಟ್ ಜನ ಭಾಳ ಹೆಚ್ಚಾಗಿ ಶ್ರದ್ಧೆಯಿಂದ ಅಲ್ಲಿ ಬಂದು ಪೂಜೆ ಮಾಡ್ತಾಯಿದ್ದಾರೆ. ಅವರು ಈ ದಿನ ಈ ಅನ್ನ ಸಂತರ್ಪಣೆ ಏನು ಇವತ್ತು ಸೋಮೇಶ್ವರದ ಕಾಶ್ ಅಂದರೆ ಕಾರ್ತಿಕ್ ಕಾರ್ತಿಕ್ ಸೋಮವಾರ, ಈ ಭಾನುವಾರ ಇವತ್ತು ವಿಶೇಷವಾದ ದಿನ ಅಂಥೇಳಿ ಈ ಪೂಜೆಯನ್ನು ಮಾಡಿ ಮತ್ತು ಹೆಚ್ಚಿನ ಭಕ್ತರು ಆಸಕ್ತಿಯಿಂದ ಇದು ಮಾಡಿ ನಮ್ಮ ಸ್ವಾಮೀಜಿಗಳಾದಂಥ ಇವರು ಪ್ರತಿ ವರ್ಷ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನೆರವೇರಿಸ್ಕೊಡ್ ನೆರವೇರಿಸ್ಕೊಡ್ತಾ ಇದ್ದಾರೆ. ಭಕ್ತರು ಹೆಚ್ಚಾಗಿ ಈ ಈ ಒಂದು ಸಂದರ್ಭದಲ್ಲಿ ಹಾಜರಾಗಿ ಎಲ್ಲರಿಗೂ ಈ ಏನು ಮುನೇಶ್ವರ ಸ್ವಾಮಿ ಏನು ನಾವು ಬೇಡ್ಕೊಳ್ತೀವೋ ಅದೆಲ್ಲ ನೆರವೇರ್ತಾ ಬಂದಿದೆ. ತಾವೆಲ್ಲರೂ ಇಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ನಾವು ಕೋರ್ತಾ ಇದ್ದೀವಿ.
ನಾನು ಸಂಗಮೇಶ್ ಅಂತ ರೀ, ವಿಜಯಪುರ ಜಿಲ್ಲೆಯದವ್ರು. ನಾನು ಇಲ್ಲಿ ನಂದಿನಿ ಲೇಔಟಿಗೆ ಬಂದು ಎರಡು ವರ್ಷಗಳಿಂದ ನಾನು ಪ್ರತಿದಿನ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಇಲ್ಲಿ ದೇವರ ನನಗೆ ಒಳ್ಳೆಯದು ಮಾಡಿದೆ. ಅದಕ್ಕಾಗಿ ಪೂಜಾರಿಯವರು ಈ ಎಲ್ಲ ಕ ನಂದಿನಿ ಲೇಔಟು, ಕುರುಬರಳ್ಳಿ, ಲಗ್ಗೆರೆ ಇನ್ನಿತರ ನಗರಗಳಿಂದ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ ಸಾವಿರಾರು ಜನರಿಗೆ ಅಂಥೇಳಿ ನಾವು ದರ್ಶನ ಮಾಡಿ ನಮ್ಗೆ ಬೇಡ್ಕೊಂಡಿದ್ದೆಲ್ಲ ನೆರವೇರಿದೆ ಅಂಥೇಳಿ ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ.
ತುಂಬಿಯ ಹೂವು ಬಿಲ್ವ ಪತ್ರೆಯ ಅರ್ಪಿಸಿ ನೀಗಿಸುವೆ ತಾಪತ್ರಯ, ಸುಖ ಸಂತೋಷ ನೆಮ್ಮದಿ ತಂದು ತುಂಬಿಸಿ ಬಿಡುವೆ ನಮ್ಮ ಮನೆಯ. ತುಂಬಿಯ ಹೂವು ಬಿಲ್ವ ಪತ್ರೆಯ ಅರ್ಪಿಸಿ ನೀಗಿಸುವೆ ತಾಪತ್ರಯ, ಸುಖ ಸಂತೋಷ ನೆಮ್ಮದಿ ತಂದು ತುಂಬಿಸಿ ಬಿಡುವೆ ನಮ್ಮ ಮನೆಯ.